ಎಲ್ಲ ನನ್ನ ಸಹೃದಯರಿಗೆ ಶರಣು ಶರಣಾರ್ಥಿ. ನಿನ್ನೆ ತಾನೇ ಶ್ರಾವಣ ವಾರವನ್ನು ಮುಗಿಸಿದ್ದೇವೆ. ಮೊನ್ನೆ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿದ್ದೇವೆ. ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡುವ ಉದ್ದೇಶ ಮನೆಗೆ ದುಡ್ಡು ತುಂಬಿಕೊಳ್ಳಿ ಅಂತಲ್ಲ. ಕೆಲವು ಜನ ಅದ ತಪ್ಪು ತಿಳ್ಕೊಂಬಿಟ್ಟವ್ರೆ, ದುಡ್ಡು ಬಂದ್ಬಿಡ್ಲಿ ದುಡ್ಡು ಬಂದ್ಬಿಡ್ಲಿ ಅಂತ. ದುಡಿದ್ರೆ ದುಡ್ಡು, ಸಂಪಾದನೆ ಮಾಡಿದ್ರೆ ದುಡ್ಡು. ಪೂಜೆ ಮಾಡಿದಾಕ್ಷಣ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಪೂಜೆ ಮಾಡಿದಾಕ್ಷಣ ದುಡ್ಡು ಮನೆಗೆ ಬರಲ್ಲ. ವರಮಹಾಲಕ್ಷ್ಮಿಯನ್ನ ಪೂಜೆ ಮಾಡುವ ಉದ್ದೇಶ ಧಾನ್ಯ ಲಕ್ಷ್ಮಿ ಆಗಿ ಬಾ, ಧನಲಕ್ಷ್ಮಿ ಆಗಿ ಬಾ, ಸಂತಾನ ಲಕ್ಷ್ಮಿ ಆಗಿ ಬಾ, ಸೌಭಾಗ್ಯ ಲಕ್ಷ್ಮಿ ಆಗಿ ಬಾ, ಆದ್ರೆ ದರಿದ್ರ ಲಕ್ಷ್ಮಿ ಆಗಿ ಬರಬೇಡ ಅಂತ ಪೂಜೆ ಮಾಡೋದಷ್ಟೆ. ಆದ್ರೆ ಈಗ ಏನಾಗೋಗದೆ ಅಂದ್ರೆ, ಈ ಪೂಜೆ ಮಾಡೋದೊಂದು ಫ್ಯಾಷನ್ ಆಗ್ಬಿಟ್ಟದೆ. ಮನೇಲಿರೋ ತಂದೆ ತಾಯಿಗ ಅನ್ನಾಗ್ತಾ ಇಲ್ಲ, ಅಪ್ಪ ಅವನ್ನ ಬೀದಿಗೆ ಬಿಡ್ತಾ ಇದ್ದೀವಿ. ಮನೆಯಲ್ಲಿ ಕೂರ್ಸ್ಕೊಂಡು ಲಕ್ಷ್ಮಿ ಕೂರ್ಸ್ಕೊಂಡು ಮನೆ ಮುಂದ್ಗಡೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಬರೀ ಇದನ್ನೇ ಆಡ್ಕೊಂಡು ಕೂತಿದ್ದೀವಿ ನಾವು. ತಾಯಿ ತಂದೆ ನಿಜವಾದ ಲಕ್ಷ್ಮೀ ಸರಸ್ವ ಲಕ್ಷ್ಮೀ ವಿಷ್ಣು ಅವ್ರನ್ನ ಬಿಟ್ಬಿಟ್ಟಿದ್ದೀವಿ ನಾವು. ಎಷ್ಟು ಜನ ಇವತ್ತು ಲಕ್ಷ್ಮೀ ಪೂಜೆ ಮಾಡಿದ್ದಾರಲ್ವಾ, ಅವರ ಅತ್ತೆ ಮಾವ ಮನೇಲಿದ್ದಾಗ ಅವ್ರ ಪಾದ ತೊಳೆದು ಎಷ್ಟು ಜನ ಪೂಜೆ ಮಾಡಿದ್ದಾರೆ ಹೇಳಿ? ಯಾರಾದ್ರೂ ಹೇಳಿ. ಯಾರಾದ್ರೂ ಅವ್ರ ಅತ್ತೆ ಮಾವನ ಪಾದ ತೊಳೆದಿದ್ದಾರಾ? ಅವ್ರ ಆಶೀರ್ವಾದ ತಗೊಂಡಿದ್ದಾರಾ? ಇಲ್ಲ. ಬರೀ ಲಕ್ಷ್ಮಮ್ಮನ ಮುಂದ್ಗಡೆ ದುಡ್ಡು ಎಷ್ಟು ಮಡ್ಗನೆ. ಆ ತಂದೆ ತಾಯಿಗಳಿದ್ದಾರಲ್ಲ, ಆ ತಂದೆ ತಾಯಿಗಳ ಪಾದ ತೊಳೆದಿದ್ದಾರೆ ಯಾರಾದ್ರೂ? ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡಿದ್ದಾರಾ? ಇಲ್ಲ. ನೋಡಿ, ಮನುಷ್ಯ ಹಾಳಾಗ್ತಾ ಇರೋದೇ ಇಲ್ಲಿ. ನಿಜವಾದ ದೇವರನ್ನ ಬಿಟ್ಟು ಬಿಟ್ಟಿದ್ದೀವಿ, ಕಾಣದೇ ಇರೋ ದೇವರಿಗೆ ನಾವೆಲ್ಲ ಕನ್ವರ್ಸ್ತಾ ಕೂತಿದ್ದೀವಿ. ದೇವರಿದ್ದಾನೆ ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಆದ್ರೆ ಅವನು ನಿರಾಕಾರ ರೂಪಿ, ಯಾರ ಕಣ್ಗೂ ಗೋಚರಿಸೋದಿಲ್ಲ, ಯಾರ ಕಣ್ಗೂ ಕಾಣೋದಿಲ್ಲ. ಹಾಗಿರುವಾಗ ತಾಯಿ ತಂದೆಗಿಂತ ಮಿಗಿಲಾದ ಲಕ್ಷ್ಮೀ ಸರಸ್ವತಿ ಇವರೆಲ್ಲ ಇದ್ದಾರಾ? ನೋಡಿ, ಯಾರ್ದಾದ್ರೂ ಮದುವೆ ಅಂದಾಗ ಅಪ್ಪ ಒಂದು ಐವತ್ತು ಸಾವಿರ ಸಾಲ ಕೊಡು ಅಂತೀವಲ್ಲ, ಅವನು ತಕೋ ಶುಭ ಕಾರ್ಯ ಇಲ್ಲ ಅನ್ಬಾರ್ದು ಅಂತ ಐವತ್ತು ಸಾವಿರ ತಂದು ಕೊಡ್ತಾನಲ್ಲ, ಅವನೇ ಲಕ್ಷ್ಮಿ, ಅವನೇ ಪರಮಾತ್ಮ, ಅವನೇ ದೇವರು. ಸಂದರ್ಭಕ್ಕೆ ಕಷ್ಟಕ್ಕಾಗೋರೇ ದೇವರು ಅಲ್ವಾ? ಯಾರಾದ್ರೂ ಕಷ್ಟದಲ್ಲಿದ್ದಾಗ ಹೆಗಲ ಮೇಲೆ ಕೈ ಹಾಕಿ ನಾನಿದ್ದೀನಿ ಬಾರೋ ಅಂತಾರಲ್ಲ, ಅವನೇ ಶ್ರೀಮನ್ನಾರಾಯಣ. ನಾವು ತಪ್ಪು ತಿಳ್ಕೊಂಡಿದ್ದೀವಿ. ನೋಡಿ, ನಿನ್ನೆ ದಿನ ಒಂದು ಊರಲ್ಲಿ ಪ್ರೋಗ್ರಾಮ್ ಮಾಡ್ತಾ ಇದ್ದೆ, ಶನಿದೇವ್ರ ಕತೆಗೆ ಹೋಗಿದ್ದೆ. ಬೆಳಿಗ್ಗೆಯಿಂದ ಸಂಜೆ ಗಂಟ ಒಬ್ರಿಗೂ ಒಂದು ತೊಟ್ಟು ನೀರು ಕೊಟ್ಟಿಲ್ಲ ಅವಮ್ಮ.
ಒಬ್ರಿಗೂ ಒಂದ್ ತೊಟ್ಟು ನೀರು ಕೊಟ್ಟಿಲ್ಲ. ಮಾವನಿಗೆ ಶುಗರ್ ಪೇಷಂಟು, ಅತ್ತೆಗೆ ಥೈರಾಯ್ಡು. ಲಕ್ಷ್ಮಿ ಕೂರ್ಸ್ಕೊ ಕೂತವಳೆ. ನಾನಂದೇವ ಪ್ರಸಾದ ಊಟ ಮಾಡ್ಕೊಂಡು ಸ್ವಾಮಿ ಕತೆ ಕೇಳಿದ್ರೆ ಏನ್ ಸ್ವಾಮಿ ಬೇಡ ಅನ್ನಲ್ಲಕ್ಕಂತಾಯಿ, ಮೊದಲು ಅವ್ರಿಗೆ ಆರೋಗ್ಯ ಸರಿಯಿಲ್ಲ ಊಟ ಕೊಡು ಅಂದ್ರೆ, ದಾಸರೇ ಬಂದಿದ್ದರೆಲ್ಲ ದುಡ್ಡು ಕೊಟ್ಟು ನೀವು ಮಾನವ ಕತೆ ಮಾಡ್ಬಿಟ್ಟು ಹೋಗಿ, ನಾವು ಮಡಿವಂತರು, ಒಂದ್ ತೊಟ್ಟು ನೀರ್ನು ಕೊಡುವಂಗಿಲ್ಲ. ಯಾವ ದೇವ್ರು ಒಪ್ತಾನೆ ಸ್ವಾಮಿ ಇದನ್ನ? ಅಪ್ಪ ಅಮ್ಮ ಆರೋಗ್ಯ ಸರಿ ಇಲ್ದೇ ಇರೋರ್ಗಂತೂ ತನ್ನ ಕೊಡಕ್ಕಾಗಲ್ವಾ? ಆ ಯಾವುದು ಮಡಿ? ಎಲ್ಲಿದೆ ಮಡಿ? ಮಡಿ ಅಂದ್ರೆ ಯಾವುದು? ಮಡಿ ಅಂದ್ರೆ ಯಾವುದು? ಬೆಳಿಗ್ಗೆ ಎದ್ದು ನಾವು ಮಲಮೂತ್ರ ವಿಸರ್ಜನೆ ಮಾಡಲ್ವಾ? ಆ ಮಲವನ್ನ ತೊಳ್ಕೊಳ್ಳುವಾಗ ಯಾರ ಕೈ ಉಪಯೋಗಿಸ್ತೀವಿ? ನಮ್ಮ ಕೈ ತಾನೇ ಉಪಯೋಗಿಸೋದು, ಬೇರೆ ಯಾರಾದ್ರೂ ಬರ್ತಾರ? ಇಲ್ಲ. ಹಾಗಾದ್ಮೇಲೆ ಮಡಿ ಎಲ್ಲಾಯ್ತು? ನೀವು ಮೇಲ್ಗಡೆ ಶರೀರವನ್ನು ಮಾತ್ರ ಮಡಿಯನ್ನು ನೋಡ್ಕೊಂಡಿದ್ದೀರಿ ಅಷ್ಟೇ, ಹೊಟ್ಟೆ ಒಳಗಡೆ ಏನ್ ತುಂಬಿದೆ ಅಂತ ನಿಮಗೆ ಗೊತ್ತಿಲ್ಲ. ಬರೀ ಕಲ್ಮಶ ಗಲೀಜು ಎಲ್ಲ ಹೊಟ್ಟೆ ಒಳಗೆ ತುಂಬಿದೆ. ಆದ್ರೂ ಸ್ನಾನ ಮಾಡ್ಕೊಂಡು ಹೋಗ್ತೀವಿ. ಎಲ್ಲಿಗೆ? ದೇಹಕ್ಕೆ ಸ್ನಾನ ಮಾಡ್ತೀವಿ ವಿನಃ ಮನಸ್ಸಿಗೆ ಯಾರು ಸ್ನಾನನೇ ಮಾಡ್ತಾ ಇಲ್ಲ. ನೋಡಿ, ಯಾರಾದ್ರೂ ಬಾಗಿಲಿಗೆ ಹಬ್ಬ ಹರಿದಿನಗಳ ದಿನಗಳಲ್ಲಿ ಒಬ್ಬ ದಾಸ ಏನೋ ಯಾರು ಪುಣ್ಯಾತ್ಮ ಶ್ರೀಮನ್ನಾರಾಯಣನ ಅವತಾರವೇ ಜಗಟೆ ಬಾರ್ಸ್ಕೊಂಡ್ ಬರ್ತಾನೆ, ಲಕ್ಷ್ಮೀ ರಮಣ ಗೋವಿಂದ ಭಗವತಿ ಏನಾದ್ರೂ ಒಂಚೂರು ಕೊಡವ ಅಂತಾನೆ. ಆಗ ಮನೇಲಿ ಇದ್ದದನ್ನ ಕೊಡಬೇಕು ಪವಿತ್ರವಾಗಿ. ಏನಕ್ಕೆ ಅಂದ್ರೆ ಅವನು ಇಲ್ಲಿ ಇದೆ ಅಂತ ಬಂದಿದ್ದಾನೆ, ಇಲ್ಲಿದೆ ಮನೆಯಲ್ಲಿ ಏನೋ ಇದೆ ಅಂತ ಬಂದಿದ್ದಾನೆ. ಆಗ ತಾರಸ್ತಾವನಿ ಹೋಗೋ, ನಿನ್ ಮನೆಯೊಳಗ ಇಷ್ಟೊತ್ತಿಗೆ ಬಂದಿದೆಯಲ್ಲ ನೀನು, ಆಯ್ತು ಸರಿ ಸರಿ ಕಂತ ತಕೋ ಅಂತ ಬೈದ್ ಕಳ್ಸಿದ್ರೆ ನೀನ್ ತಾರ್ಸದಕ್ಕೂ ಪ್ರಯೋಜನ ಇಲ್ಲ, ಶ್ರೀಮನ್ ನಾರಾಯಣ ನಿಮ್ಮ ಹೊಟ್ಟೆ ಒಳಗೆ ಬರೋದು ಇಲ್ಲ. ನೀನ್ ಬರೀ ತಾರ್ಸ್ಕೊಂಡೇ ಇರ್ಬೇಕಾಯ್ತದೆ. ಸರಿಯಾ ತಪ್ಪ ಅಪ್ಪಾಜಿ? ನೋಡಿ, ಕಾಗೆ ಮನೆ ಒಳಗ್ ಬಂದ್ರೆ ಅಪಶಕುನ ಅಂತೀವಿ ಮನುಷ್ಯರು. ನಾವೆಂತ ಈ ನ ಈ ವಿಚಿತ್ರ ಪ್ರಾಣಿ ಮನುಷ್ಯ ಅಂದ್ರೆ, ಕಾಗೆ ಬದುಕಿದ್ದಾಗ ಮನೆ ಒಳಗ್ ಬಂದ್ರೆ ಹೋಮ ಮಾಡಿಸ್ತೀವಿ, ಅಯ್ಯೋ ಕಾಗೆ ಬಂದ್ಬಿಡ್ತಲ್ಲಪ್ಪ ಅಂತ. ಸತ್ತಾಗ ಅದೇ ಕಾಗೆ ಏನಾದ್ರೂ ಒಂದು ಕಾ ಆ ಸಮಾಧಿ ಮೇಲೆ ಬೀಳ್ಲಿಲ್ಲ ಅಂದ್ರೆ ಬಡ್ಕತಿ ಬಾಯಿ, ಅಯ್ಯೋ ಕಾಗೆ ಬರ್ನಿಲ್ವಲ್ಲ ಕಾಗೆ ಬರ್ನಿಲ್ವಲ್ಲ. ನೋಡಿ ಎಂಥ ವಿಚಿತ್ರ. ದೇವರನ್ನು ಪೂಜಿಸಿ ಬೇಡ ಅಂತ ಯಾರು ಹೇಳೋದಿಲ್ಲ. ಆದ್ರೆ ತಂದೆ ತಾಯಿ ಅತ್ತೆ ಮಾವ ಗುರು ಹಿರಿಯರಿಗೆ ಒಂದು ತುತ್ತು ಅನ್ನ ಹಾಕಿ, ಅವ್ರು ನಿಮ್ಮಿಂದ ಇನ್ನೇನು ಬಯಸೋದಿಲ್ಲ. ನೋಡಿ, ಬೆಂಗಳೂರಿನಂತ ಒಂದು ನಗರದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಪೂಜೆ, ಏನ್ ಮನೇಲಿ ಪುಷ್ಕಳವಾದ ಭೋಜನ, ಪುಷ್ಕಳವಾದ ಭೋಜನ ಅಂತ ಗೊತ್ತಿರ್ತಲ್ಲ, ಒಂದ್ ಇಪ್ಪತ್ತು ತರ ಐಟಮ್ಗಳು, ಬಾಳೆ ಎಲೆ ಊಟ, ಬೆಳ್ಳಿ ತಟ್ಟೆಯಲ್ಲಿ ಊಟ, ಎಲ್ಲರಿಗೂ ಊಟ.
ಏನು ಲಕ್ಷ್ಮಿಯ ಪೂಸುತ್ತೆ ಪೂಸದ್ದು, ಏನು ಐನೈನೂರು ರೂಪಾಯಿನ ಕಟ್ಟುಗಳ ತಂದು ಆ ಲಕ್ಷ್ಮಿ ಮುಂದ್ಗಡೆ ಮಡಗಿ ಅದೆಷ್ಟು ಜನ ಮನೆ ತಲೆ ಹೊಡೆದಿದ್ನೋ ತಂದು ಮುಂದ್ಗಡೆ ಮಡಗಿ ಏನು ಫೋಟೋ ಹೊಡೆದದ್ದೆ ಜನಗಳಿಗೆ, ನೋಡಿ ನೋಡಿ ನಾನ್ ಮಡಗಿರೋ ದುಡ್ಡು, ನಾನ್ ಮಡಗಿರೋ ದುಡ್ಡು, ನಾನು ಅನ್ನೋದು ಅವನು ಬಂದ್ಬಿಟ್ಟದೆ. ಆಮೇಲೆ ಯಾರೋ ಒಬ್ರು ಕೇಳಿದ್ರು, ಎಲ್ಲಿ ನಿಮ್ ತಾಯಿ ಕಾಣಿಸ್ತಾ ಇಲ್ವಲ್ಲ, ಆ ಪಾಪ ಚೆನ್ನಾಗಿದ್ರಲ್ಲ ಇಲ್ಲಿ ಅವರು ಅಂದಾಗ, ಏ ಥೋ ಅವ್ರು ಯಾಕೆ ಈಗ ವಯಸ್ಸಾಗಿದೆ ಅವ್ರಿಗೆ, ಅನಾಥಾಶ್ರಮದಲ್ಲಿ ಬಿಟ್ಟಿದ್ದೀವಿ ಎಂದ ಮಗ. ಎಷ್ಟು ಕೋಟಿ ಹಣ ಇಲ್ಲಿ ಮಡಗಿದ್ದಾನೆ. ಬಂದವ್ರಿಗೆಲ್ಲ ಇಪ್ಪತ್ತು ತರ ಬಗೆ ಬಗೆ ಪುಷ್ ಪುಷ್ಕಳವಾದ ಭೋಜನ. ಅವ್ರವ್ವ ಇಲ್ಲೇ ಯಾಕ ಅವಳು ಅನಾಥಾಶ್ರಮಕ್ಕೆ ಬಿಟ್ಬಿಟ್ಟು ಬಂದಿದ್ದೀವಿ, ಇಲ್ಲಿದ್ರೆ ಸರಿ ಇಲ್ಲ ಅವಳು, ವಯಸ್ಸಾಗಿದೆ, ಗಲೀಜ್ ಗಲೀಜ್ ಮಾಡ್ಕೊಳ್ತಾಳೆ, ನಮ್ಮ ಡಿಗ್ನಿಟಿ ಏನಾಗಬೇಕು? ಮಗ ಅವನ್ನ ತಗೊಂಡೋಗಿ ಆ ಅನಾಥಾಶ್ರಮದಲ್ಲಿ ಬಿಟ್ಬಿಟ್ಟು ಬಂದು ಇಲ್ಲಿ ಲಕ್ಷ್ಮಿ ಪೂಜೆ ಮಾಡ್ತಾವನೆ. ನಿಜವಾಗ್ಲೂ ಲಕ್ಷ್ಮಿ ಮನೆಯೊಳಗ್ ಬಂದಳವ ಬಂದಳ? ಶ್ರೀಮಂತಿಕೆ ಶಾಶ್ವತವಲ್ಲ. ನೀವ್ ಎಲ್ಲಿಂದ ಎಲ್ಗಂಟಾರ ನೋಡ್ಕೊ ಬನ್ನಿ. ಒಂದ್ ಕಾಲದಲ್ಲಿ ಬದುಕದ ಮನೆ ಇವತ್ತು ಇಪ್ಪತ್ತು ರೂಪಾಯಿ ಕೂಲಿಗೆ ಹೋಯ್ತಾವ್ರೆ. ಒಂದ್ ಕಾಲದಲ್ಲಿ ಸಾವಿರಾರು ದುಡ್ಡಿದ್ದಂತ ಮನೆಗಳು ಇವತ್ತು ಬೀದಿಲಿ ಬೀದಿಲಿ ಅನ್ನಕ್ಕೋಸ್ಕರ ಅಲಿತಾ ಇದ್ದಾರೆ. ಶ್ರೀಮಂತಿಕೆ ಯಾವತ್ತೂ ಶಾಶ್ವತವಲ್ಲ, ನಾವು ಮಾಡುವ ಕಾರ್ಯವೇ ಶಾಶ್ವತವಾದದ್ದು. ಆಗ ಆ ವ್ಯಕ್ತಿ ಹೇಳ್ತಾನೆ, ಮಿಕ್ಕದ ಅನ್ನವ ತಕೊಂಡೋಗಿ ಅನಾಥಾಶ್ರಮ ಕೊಟ್ಬಿಟ್ ಬಾ ಅಂತ. ಅನ್ನ ಮಿಕ್ಕಿದೆಯಲ್ಲ ಅದನ್ನ ತಕೊಂಡೋಗಿ ಅನಾಥಾಶ್ರಮ ಕೊಟ್ಬಿಟ್ ಬಾ ಅಂತ. ಆ ತಾಯಿ, ಈ ಶ್ರೀಮಂತ ಮಗನ ತಾಯಿ ಅಲ್ಲಿ ಕೈ ಒಡ್ಡಿ ಒಂದ್ ತುತ್ತು ಅನ್ನ ಇಸ್ಕೊಂಡು ತಿಂತಾವಳೆ ನೋಡಿ, ಎಂಥ ದುರಂತ ಇದು. ಆ ತಾಯಿ ಇವನಿಗೆ ಜನ್ಮ ಕೊಡುವಾಗ ಆ ರಕ್ತದೊಳಗೆ ಬಿದ್ದು ಒದ್ದಾಡಿದ್ಲಲ್ಲ, ಆ ನೋವಾದ್ರೂ ಅರ್ಥ ಆಗ್ಲಿಲ್ವ ಇವನಿಗೆ? ಅರ್ಥ ಆಗ್ಲಿಲ್ವಪ್ಪ? ದೇವ್ರ ಪೂಜೆ ಮಾಡ್ತೀವಿ, ಯಾವ ದೇವರಪ್ಪ ಪೂಜೆ ಮಾಡುದ್ ನಾವು? ಅಪ್ಪ ಅಮ್ಮನಿಗೆ ಅನ್ನ ಹಾಕ್ದೇನೆ, ಅಪ್ಪನಿಗೆ ಬಾಯಿಗೆ ಬಂದಂಗೆ ಬೈಕೊಂಡು, ಅತ್ತೆ ಮಾವ್ರಿಗೆ ಶಾಪ ಹಾಕೊಂಡು, ಆ ಊರಲ್ಲಿರೋ ಜನಗಳ ಮೇಲೆ ಚಾಡಿ ಹೇಳ್ಕೊಂಡು ಬದುಕಿ ನಾವು ದೇವ್ರು ಮಾಡಿದ್ರೆ ಯಾವ ದೇವ್ರು ಒಪ್ಪುತ್ತಾನೆ? ಯೋಚನೆ ಮಾಡಿ, ಯೋಚನೆ ಮಾಡಿ. ನಿಜ ದೇವರುಗಳು ಯಾರು ಈ ಜಗತ್ತಿನಲ್ಲಿ? ನಿಜ ದೇವರುಗಳು ಯಾರು? ಮಗ ಬರಿಗಾಲಲ್ಲಿ ನಡ್ಕೊಂಡು ಹೋಯ್ತಿದ್ರೆ ಅಪ್ಪ ಜೇಬಲ್ ಕಾಸಿಲ್ಲ ಅಂದ್ರುವೆ, ಅಯ್ಯೋ ನನ್ ಕಂದನ್ಗೆ ಯಾರು ಏನಂತಾರೋ ಏನ್ ಕತಿಯೋ, ಯಾರ ಹತ್ರನಾರು ಹೋಗಿ ಅಪ್ಪ ನಾಳೆ ಕಬ್ಬು ಕಡಿಕ್ ಬರ್ತೀನಿ, ಬತ್ತಕ್ ಕುಯ್ಕ್ ಬರ್ತೀನಿ, ಒಂದ್ ಇನ್ನೂರು ರೂಪಾಯಿ ಕೊಡ್ರಪ್ಪ. ಮಗನಿಗೆ ಇನ್ನೂರು ರೂಪಾಯಿ ಕೊಟ್ಟು ಮಗ ಒಳ್ಳೆ ಚಪ್ಪಲಿ ತಗೊಳಪ್ಪ ನಿನ್ ದಮ್ಮಯ್ಯ ಅಂತೀನಿ. ನೋಡು ಅಪ್ಪನ ಹೃದಯ ಅದು. ಆ ಏನಾದ್ರೂ ಬೆಳಗ್ಗೆ ಹಸ್ಕೊಂಡು ಹೋಗ್ತಾ ಇದ್ರೆ ಮಗ ಅವ್ವ ಅಡಿಗೆ ಮಾಡಕ್ ಆಗಿಲ್ಲ ಅಂದ್ರೆ ಏನ್ ಮಾಡ್ತಾಳೆ? ಯಾರ ಮನೇಲಿ ಅಡಿಗೆ ಆಗಿದ್ದೆ ಓಡೋಗಿ ಒಂದು ತನ್ನ ಕೊಡ್ರವ, ನನ್ ಕಂದನ್ಗೊಂಚೂರು ತಿನ್ನಿಸ್ ಕಳಿಸ್ತೀನಿ ಅಂತಾಳೆ.
ಮಕ್ಕಳಾದ ನಾವು ನಮಗೇನು ಬಂದಿದೆ ದರಿದ್ರ? ಅಪ್ಪ ಅಮ್ಮ ಕಾಯಿಲೆಯಿಂದ ಮಲಗ್ತಾ ಇದ್ರು ಕೂಡ ಹೋಗಿ ಅವ್ರನ್ನ ಮುಖ ನೋಡೋದಿಲ್ವಲ್ಲ ನಾವು. ಯಾವ ಪುರುಷಾರ್ಥಕ್ಕೆ, ಯಾವ ಆಸ್ತಿ ಹಂಚ್ಕೊಳ್ಳೋದಕ್ಕೆ, ಯಾವ ಸಾಧನೆ ಮಾಡೋದಕ್ಕೆ ಈ ದ್ವೇಷ ಆವೇಶ ಎಲ್ಲ? ಆ ದೇವರ ಜೊತೆಗೆ ಪವಿತ್ರವಾದ ದೇವರು ಮನೆಯೊಳಗಿದ್ದಾರೆ ಅಪ್ಪ ಅಮ್ಮ. ಅವ್ರ ಪಾದ ಪೂಜೆ ಮಾಡಿ. ಪಾದ ಪೂಜೆ ಮಾಡಿ ಅಂದ್ರೆ ದಿನ ಕೈಕಾಲು ಮುಖ ತೊಳಿದಲ್ಲ ಅವ್ರಿಗೆ. ಏನಾದ್ರೂ ಒಳ್ಳೆ ಕೆಲಸ ಆಗುವಾಗ ಅವ್ರ ಪಾದ ಮುಟ್ಟಿ, ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಅವ್ರ ಮುಖ ನೋಡಿ, ಅಪ್ಪ ಕಾಫಿ ಕುಡ್ದಿಯಪ್ಪ, ಅವ್ವ ಹೋಗಿ ಊಟ ಮಾಡವ್ವ, ಇಷ್ಟು ಮಾತಂದ್ರೆ ಸಾಕು, ಆ ಮುದಿ ಜೀವಗಳು ಎಷ್ಟೋ ಸಂತೋಷ ಪಡ್ತವೆ ತಾಯಿ. ತಂದೆ ತಾಯಿಗಳನ್ನು ಬಿಟ್ಟು ನಾವು ಕಾಣದೇ ಇರೋ ದೇವರುಗಳೆಲ್ಲ ಹುಡುಕ್ತಾ ಇದ್ದೀವಿ. ಎಲ್ಲೂ ದೇವ್ರು ಸಿಗ್ಲೇ ಇಲ್ಲ ನಿಮಗೆ. ನಮಗೂ ಸಿಕ್ಕಿಲ್ಲ, ನಿಮಗೂ ಸಿಕ್ಕಿಲ್ಲ. ಸಿಕ್ಕಿರೋ ದೇವ್ರು ಯಾರು ಅಂದ್ರೆ ನಮ್ಮವ್ವ, ನಮ್ಮಪ್ಪ. ಅವರೇ ಅಪ್ಪ ನನ್ಗೊಂದು ಐದು ಸಾವಿರ ದುಡ್ಡು ಬೇಕು ಅಂದ್ರೆ ತಕ್ಷಣ ತೆಗೆದು ಕೊಡೋನೆ ಅಪ್ಪ, ಅವನೇ ಹೊರ ಕೊಡೋನು ದೇವ್ರು ಅಲ್ವಾ? ಯಾರಾದ್ರೂ ಒಂದು ತಪ್ಪು ಮಾಡಿದಾಗ ಮಗ ಅಪ್ಪ ಏನಂತಾನೆ, ನಾನಿದ್ದೀನಿ ಬಾ ಮಗ ಎದರ್ಕ ಬೇಡ ಅಂತಾನೆ, ಅವನೇ ದೇವ್ರು. ಅಂತ ದೇವ್ರನ್ನ ಬಿಟ್ಟು ಬೇರೆ ಬೇರೆಯವ್ರನ್ನೆಲ್ಲ ಪ್ರೀತಿಸ್ತೀವಲ್ಲಪ್ಪ. ಅದಕ್ಕಾಗಿ ನಾವು ಸತ್ಯ ದೇವರುಗಳ ಕಡೆಗೆ ಹೋಗೋಣ, ಮನುಷ್ಯತ್ವವನ್ನು ಬೆಳೆಸ್ಕೊಳ್ಳೋಣ, ಮಾನವಂತರಾಗೋಣ, ಮಾನವಂತರಾಗೋಣ. ಭಗವಂತನ ಲೀಲೆ ಏನಿದೆಯೋ ಅದು ನಡೆದೇ ನಡೆಯುತ್ತೆ. ಆದ್ರೆ ಮನುಷ್ಯರಾದ ನಾವು ತಂದೆ ತಾಯಿಗಳಿಗೆ ಗೋಳಿಕೊಳ್ಳೋದು ಬೇಡ, ಅವ್ರ ಕಣ್ಣಲ್ಲಿ ಕಣ್ಣೀರು ಹಾಕ್ಸೋದು ಬೇಡ. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ, ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡ. ಆ ಆ ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ, ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ, ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡ, ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡ. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ, ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡ, ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಕೋಟಿ ಕೋಟಿ ಗಳಿಸಲು ಬಹುದು, ಮಹಡಿ ಮನೆಯ ಕಟ್ಟಲು ಬಹುದು. ಕೋಟಿ ಕೋಟಿ ಗಳಿಸಲು ಬಹುದು, ಮಹಡಿ ಮನೆಯ ಕಟ್ಟಲು ಬಹುದು. ತಂದೆ ತಾಯಿ ಎನ್ನುವ ಸಿರಿಯು ಬಯಸಿದಾಗ ದೊರಕುವರೇನು? ತಂದೆ ತಾಯಿ ಎನ್ನುವ ಸಿರಿಯು ಬಯಸಿದಾಗ ದೊರಕುವುದೇನು? ಹಡೆದವರೆಂದು ನಗುತ್ತಿರಲದುವೆ, ಹಡೆದವರೆಂದು ನಗುತ್ತಿರಲದುವೆ, ನಿನ್ನಯ ಬಾಳಿನ ಸಿರಿ ಸಂಪದವು. ಏನೆಲ್ಲ ಮರೆತರು ತಮ್ಮ, ಹಡೆದವರ ನೀ ಮರಿಬ್ಯಾಡ, ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಹಣವ ಕೊಟ್ಟು ಮಡದಿಯರನ್ನು ಸುಲಭದಲ್ಲಿ ಕೊಳ್ಳಲು ಬಹುದು. ಹಣವ ಕೊಟ್ಟು ಮಡದಿಯರನ್ನು ಸುಲಭದಲ್ಲಿ ಕೊಳ್ಳಲು ಬಹುದು. ರಾಶಿ ರಾಶಿ ಹಣವನ್ನು ಸುರಿಯೇ ಎತ್ತ ತಾಯಿ ದೊರಕುವಳೇನು? ರಾಶಿ ರಾಶಿ ಹಣವನ್ನು ಸುರಿಯೇ ಎತ್ತ ತಂದೆ ದೊರಕುವುದೇನು? ಅಡೆದವರೆದರು ಸಿರಿ ಸಂಪದವು ನಕ್ಕರೆ ಎಂಬುದೇ ನೀ ಸಿರಿವಂತ. ಏನೆಲ್ಲ ಮರೆತರು ತಮ್ಮ, ಹಡೆದವರ ನೀ ಮರಿಬ್ಯಾಡ. ಏನೆಲ್ಲ ಮರೆತರು ತಮ್ಮ, ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ.